ಕ್ಷೇತ್ರವಿದು ಶ್ರೀ ಕ್ಷೇತ್ರವಿದು ನಮ್ಮಯ ಮಧೂರು ಕ್ಷೇತ್ರವಿದು. ಕ್ಷೇತ್ರವಿದು ಶ್ರೀ ಕ್ಷೇತ್ರವಿದು ನಮ್ಮಯ ಮಧೂರು ಕ್ಷೇತ್ರವಿದು. ತುಪ್ಪದ ಅಪ್ಪವ ತಪ್ಪದೆ ಅಪ್ಪುತ ಸ್ವೀಕರಿಸುವ ಶ್ರೀ ಕ್ಷೇತ್ರವಿದು. ತುಪ್ಪದ ಅಪ್ಪವ ತಪ್ಪದೆ ಅಪ್ಪುತ ಸ್ವೀಕರಿಸುವ ಶ್ರೀ ಕ್ಷೇತ್ರವಿದು. ಉದಯಾಸ್ತಮಾನದ ಸೇವೆಯ ಪಡೆಯುತ ದಯೆದೋರುವ ಶ್ರೀ ಕ್ಷೇತ್ರವಿದು. ಉದಯಾಸ್ತಮಾನದ ಸೇವೆಯ ಪಡೆಯುತ ದಯೆದೋರುವ ಶ್ರೀ ಕ್ಷೇತ್ರವಿದು. ಕ್ಷೇತ್ರವಿದು ಶ್ರೀ ಕ್ಷೇತ್ರವಿದು ನಮ್ಮಯ ಮಧೂರು ಕ್ಷೇತ್ರವಿದು. ಮದುವೆಯ ನಂತರ ಮೊದಲಿಗೆ ಮುದದಲ್ಲಿ ಪದತಲ ಕೆರಗುವ ಕ್ಷೇತ್ರವಿದು. ಮದುವೆಯ ನಂತರ ಮೊದಲಿಗೆ ಮುದದಲ್ಲಿ ಪದತಲ ಕೆರಗುವ ಕ್ಷೇತ್ರವಿದು. ದುರಿತವು ನೂರಿರೆ ಕರ ಮುಗಿದರೆ ಪರಿಹರಿಸುತ ಪೊರೆಯುವ ಕ್ಷೇತ್ರವಿದು. ದುರಿತವು ನೂರಿರೆ ಕರ ಮುಗಿದರೆ ಪರಿಹರಿಸುತ ಪೊರೆಯುವ ಕ್ಷೇತ್ರವಿದು. ಕ್ಷೇತ್ರವಿದು ಶ್ರೀ ಕ್ಷೇತ್ರವಿದು ನಮ್ಮಯ ಮಧೂರು ಕ್ಷೇತ್ರವಿದು. ಕಾರ್ಗಾಲದ ರಂಗೇರಲು ಮಧುಸುದೆ ಅಂಗಣ ತುಂಬುವ ಕ್ಷೇತ್ರವಿದು. ಕಾರ್ಗಾಲದ ರಂಗೇರಲು ಮಧುಸುದೆ ಅಂಗಣ ತುಂಬುವ ಕ್ಷೇತ್ರವಿದು. ಇಲ್ಲಿನ ಮಹಿಮೆಯ ಬಣ್ಣಿಸೆ ಪದಗಳು ದಕ್ಕದ ಸಿಕ್ಕದ ಕ್ಷೇತ್ರವಿದು. ಇಲ್ಲಿನ ಮಹಿಮೆಯ ಬಣ್ಣಿಸೆ ಪದಗಳು ದಕ್ಕದ ಸಿಕ್ಕದ ಕ್ಷೇತ್ರವಿದು. ಕ್ಷೇತ್ರವಿದು ಶ್ರೀ ಕ್ಷೇತ್ರವಿದು ನಮ್ಮಯ ಮಧೂರು ಕ್ಷೇತ್ರವಿದು. ಕ್ಷೇತ್ರವಿದು ಶ್ರೀ ಕ್ಷೇತ್ರವಿದು ನಮ್ಮಯ ಮಧೂರು ಕ್ಷೇತ್ರವಿದು. ನಮ್ಮಯ ಮಧೂರು ಕ್ಷೇತ್ರವಿದು. ನಮ್ಮಯ ಮಧೂರು ಕ್ಷೇತ್ರವಿದು.